Guys, very good evening. ಎಲ್ಲರೂ ಹೆಂಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸುಮಾರಾಗಿದ್ದೀನಿ, ಹಿಂಗಿದ್ದೀನಿ ತಕ್ಕ ಮಟ್ಟಿಗೆ. ಟೈಮ್ ಬಂದು ಸಂಜೆ. ಬೆಳಗ್ಗೆಯಿಂದ ಲಿಟ್ರಲಿ ಫ್ರೀ ಇರಲಿಲ್ಲ. I think actually ನಿನ್ನೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ, ಬಟ್ ನಂಗೆ ವಿಡಿಯೋ ಮಾಡೋಕ್ಕೆ ಆಗಲೇ ಇಲ್ಲ because of ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಸ್ವಲ್ಪ ಅಲ್ಲ, ತುಂಬಾ ಬ್ಯುಸಿ ಆಗಿಬಿಟ್ಟೆ ಅಂತ ಹೇಳ್ಬೋದು. Once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಮೈಸೂರಿಂದ ಅಂತ ಹೇಳ್ತಾ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಇವತ್ತು. ನಾನಿವಾಗ ಗೌರಿ ಹಬ್ಬದ ಶಾಪಿಂಗ್ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆಯಿಂದ ಏನೇನಾಯಿತು ಅಂತ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಗುರುವಾರ ಸಂಜೆ ಎಲ್ಲ ಕೆಲಸ ಆಯಿತು. ಸಂಜೆ ದೀಪ ಕೂಡ ಹಚ್ಚಿ ವಾರ ಪೂಜೆ ಕೂಡ ಆಯಿತು. ಸೊ ನಿಜಕ್ಕೂ ಫ್ರೀ ಇರಲಿಲ್ಲ ಅಂತ ಅಂದೆ. ಕೆಲಸ ಇತ್ತು ಕೆಳಗಡೆ, ಗೋಡೌನ್ ಕ್ಲೀನ್ ಎಲ್ಲ ಮಾಡ್ತಾಯಿದ್ವಿ ಹಬ್ಬಕ್ಕೆ. ಗೌರಿ ಹಬ್ಬ ಶಾಪಿಂಗ್ ಹೋಗ್ತಾಯಿದ್ದೀವಿ. ನೋಡಬೇಕು, ಸಿಂಪಲಾಗಿ ಒಂದು ಡ್ರೆಸ್ ತೊಗೋತೀನಿ. ಸತೀಶ್ ಕೊಡಿಸುವಾಗ ಯಾಕೆ ಬೇಡ ಅನ್ಬೇಕಲ್ವಾ, ಸೊ ಹಾಗಾಗಿ ಸೊ ಬನ್ನಿ ಹೊರಡುವ. ಏನೇನಾಯಿತು ಅಂತ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ, ಎಲ್ಲೂ ಹೋಗಬೇಡಿ. ನಿನ್ನೆ ಬೆಳಗ್ಗೆಯಿಂದ ಏನೇನಾಯಿತು ಅಂತ ಹೇಳ್ತೀನಿ, ನೋಡ್ಕೊಂಬನ್ನಿ. ಈಗ ಸಿಟಿಗೆ ಹೋಗುವ. ಓಕೆ, ಸ್ಟೇ ಟ್ಯೂನ್, ಎಲ್ಲೂ ಹೋಗಬೇಡಿ. ನನ್ನ ರೊಟೀನ್ ಸ್ಟಾರ್ಟ್ ಆಗೋದು ಅರ್ಲಿ ಮಾರ್ನಿಂಗ್ ಮೂರು ಗಂಟೆಗೆ. ಸುಮಾರು ಜನ ಗೊತ್ತು, ಅದೇ ತೋರಿಸಿದ್ರೆ ಬೇಜಾರು ಮಾಡ್ಕೋತಾರೆ ಅಂತ ಕೆಲವೊಂದು ವೀಡಿಯೋದಲ್ಲಿ ನಾನು ವಾಕ್ ಮಾಡೋದನ್ನ ಆ್ಯಡ್ ಮಾಡೋದಿಲ್ಲ. ಸುಮಾರು ಜನ ಯಾಕೆ ಸಿಸ್ ವಾಕ್ ಹೋಗೋದಿಲ್ವಾ ಅಂತ ಕಮೆಂಟ್ ಮಾಡ್ತಿರ್ತಾರೆ. ಸೊ ಅದಕ್ಕೆ ಎಷ್ಟು ಸ್ಟೆಪ್ಸ್ ವಾಕ್ ಮಾಡ್ತೀರಾ ಅಂತಲೂ ಕೂಡ ಕಮೆಂಟ್ ಮಾಡ್ತಿರ್ತಾರೆ. ನಾನು ಒನ್ ಅವರ್ ವಾಕ್ ಮಾಡ್ತೀನಿ. ಅರೌಂಡ್ ಒಂದು ಒಂದು ದಿನ ಹನ್ನೆರಡು ಸಾವಿರ ಸ್ಟೆಪ್ಸ್ ಆಗುತ್ತೆ, ಒಂದು ಒಂದು ದಿನ ಹತ್ತು ಸಾವಿರ ಸ್ಟೆಪ್ಸ್ ಆಗುತ್ತೆ. ಸೊ ಇದೆಲ್ಲ ಮಾಡಿಕೊಂಡು ಮನೆಗೆ ಬಂದು ಗಂಜಿ ಮಾಡಿಟ್ಟಿರ್ತೀನಿ. ಗಂಜಿ ಕುಡಿದು ಮೆಟ್ಲೆಲ್ಲ ಒಂದ್ಸಲಿ ಮಾಪ್ ಮಾಡಿಕೊಂಡು ಚಪಾತಿ ಹಿಟ್ಟು ಕಲಸಿಟ್ಟು, ಇವತ್ತು ಚಿತ್ ಚಿತ್ಕಿಸಿದ ಅವರೆಕಾಳು, ಅದು ರೆಡಿಮೇಡು, ಸತೀಶು ಸಂತೆಪೇಟೆಯಿಂದ ತಂದಿದ್ರು. ಅದನ್ನು ಬಿಸಿನೀರಲ್ಲಿ ನೆನೆ ಹಾಕ್ಬಿಟ್ಟು ವಾಕ್ ಹೋಗಿದ್ದೆ. ಅದರದ್ದು ಒಂದು ಗ್ರೇವಿ ಅಥವಾ ಸಾಂಬಾರು ದೋಸೆಗೆ, ಚಪಾತಿಗೆ, ಇಡ್ಲಿಗೆ, ರೊಟ್ಟಿಗೆ ಸೂಪರಾಗಿರುತ್ತೆ. ಒಳ್ಳೆ ಕಾಂಬಿನೇಷನ್, ಸಖತ್ತಾಗಿರುತ್ತೆ. ಚಿತ್ಕಿಸಿದ ಅವರೇ ಬೇಳಿನ ಕೂಟು ಅಥವಾ ಹುಳಿ ಅಥವಾ ಸಾಂಬಾರು ಏನಾದರೂ ಕರಿಬೋದು. ಅದರ ರೆಸಿಪಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಅದನ್ನು ಬಿಸಿನೀರಲ್ಲಿ ಹತ್ತು ಹದಿನೈದು ನಿಮಿಷ ನೆನಪಿಸ್ಕೊಂಡು ಕಾಯಿ, ಕಡಲೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ರುಬ್ಬಿಟ್ಕೋಬೇಕು. ನಾನು ನೋಡಿ ನೆನೆಸಿಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಬೆಂಕಿ ಹಬೆಗೆ ಸ್ವಲ್ಪ ಕ್ಯಾಮ್ರಾ ಬ್ಲರ್ ಆಗಿದೆ, ಬೇಜಾರು ಮಾಡ್ಕೋಬೇಡಿ. ಸೂಪರಾಗಿರುತ್ತೆ ನಾಟಿ ಸ್ಟೈಲು. ಸೊ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಾ ಸ್ವಲ್ಪ ದೊಡ್ಡ ಕುಕ್ಕರಲ್ಲಿ ಮಾಡಬೇಕಾಗಿತ್ತು. ಆಲೂಗಡ್ಡೆ ಬದನೆಕಾಯಿ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ನನ್ನ ಹತ್ರ ಬದನೆಕಾಯಿ ಇರಲಿಲ್ಲ, ಆಲೂಗಡ್ಡೆ ಇತ್ತು. ಸೊ ಅದನ್ನು ತೊಳೆದ್ಬಿಟ್ಟು ಚೆನ್ನಾಗಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ನೆನಪಿಸಿಟ್ಕೊಂಡಿದ್ವಿ ಚಿತ್ಕಿಸಿದ ಅವರೆ ಬೇಳೆನ ಹಾಕೋತಾ ಇದ್ದೀನಿ. ಇದು ಒಂದೇ ಒಂದು ವಿಷಲ್ ಹಾಕ್ಸಿದ್ರೆ ಸಾಕು. ಬಿಸಿನೀರಲ್ಲಿ ನೆನೆಸಿರೋದ್ರಿಂದ ಗ್ರೇವಿ ಬೇಗ ರೆಡಿ ಆಗಿಬಿಡುತ್ತೆ. ನಾನು ಚಪಾತಿಗೆ ಮಾಡೋಣ ಇವತ್ತು ಅಂತ ಹೇಳಿ ಬೆಳಿಗ್ಗೆನೇ ಫ್ರೀ ಆಗಲ್ಲ ಗೈಸ್. ಅರಿ ಬರಿ ಮಕ್ಕಳು ಡಬ್ಬಿ ರೆಡಿ ಮಾಡಬೇಕು, ಅವ್ರಿಗೆ ತಿಂಡಿ ಕೊಡಬೇಕು, ಅದೆಲ್ಲ ನಿಮಗೆ ಗೊತ್ತು. ನೀವು ಮಾಡೋದೇ ನಾನು ಮಾಡೋದು, ನಾನೇನು ಸ್ಪೆಷಲಾಗಿ ಮಾಡ್ತಾಯಿಲ್ಲ. ಬಟ್ ಈ ರೀತಿ ಗೊತ್ತಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾನು ಏನು ಮಸಾಲೆ ಕಾಯಿ ಕಡಲೆ ಈರುಳ್ಳಿ ಟೊಮೆಟೊ ರುಬ್ಬಿಟ್ಕೊಂಡಿದ್ದೆ ಅದನ್ನು ಹಾಕಿ ಒಂದು ಮಳ್ಳು ಮಳ್ಳಿಸ್ಬಿಟ್ಟು ಒಂದೇ ಒಂದು ವಿಷಲ್ ಹಾಕಿಸ್ತೀನಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ಉಪ್ಪು ಹುಳಿ ಖಾರ ಕರೆಕ್ಟಾಗಿ. ಇದು ಒಂಥರ ಹುಳುಳಿಯಾಗಿ ಟ್ಯಾಂಗಿ ಟ್ಯಾಂಗಿ ಆಗಿದ್ದರೆ ಸಖತ್ತಾಗಿರುತ್ತೆ. ಈ ಅವರೆಕಾಳು ಸಾಂಬಾರು, ಚಿತ್ಸಿದ ಅವರೆಕಾಳು ಸಾಂಬಾರು ಹುಳುಳಿಯಾಗಿದ್ದರೆ ಚೆನ್ನಾಗಿರತ್ತೆ. ಇದಕ್ಕೆ ಕಲ್ಲು ಒಗ್ಗರಣೆ ಅಂತ ಕೂಡ ಹಳ್ಳಿಗಳ ಕಡೆ ಕರೀತಾರೆ, ಅದು ನಿಮಗೆ ಗೊತ್ತಾ? ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ಅದನ್ನು ಕೂಡ ಇವತ್ತು ಕಲ್ಲು ಒಗ್ಗರಣೆ ಕೊಟ್ಟಿದ್ದೆ, ಸೂಪರಾಗಿತ್ತು. ಅದು ಯಾವ ಥರ ಕೊಡೋದು ಅಂತ ಗೊತ್ತಿದ್ದರೆ ಅಥವಾ ನೀವು ಯಾರಾದರೂ ಕೊಟ್ಟಿದ್ದರೆ ನಂಗೆ ಕಮೆಂಟ್ ಮಾಡಿ. ಸೂಪರಾಗಿ ರೆಡಿ ಆಯಿತು ಗ್ರೇವಿ ಅಂತಲೇ ಹೇಳ್ಬೋದು. ಜೊತೆಗೆ ನನ್ನ ಮಗನಿಗೆ ಸ್ನಾನ ಮಾಡಿಸಿ ಒಂದೊಂದು ಲೋಟ ಹಾಲು ಕಾಯಿಸ್ಕೊಟ್ಟು ಆರು ಗಂಟೆಗೆ ಅವನಿಗೆ ಟ್ಯೂಷನ್ನು. ಸೊ ಒಂದು ಹತ್ತು ಹದಿನೈದು ನಿಮಿಷ ಗ್ಯಾಪ್ ಇರುತ್ತೆ, ಅಷ್ಟರಲ್ಲಿ ಒಂದು ಸ್ವಲ್ಪ ರೀಕಾಲ್ ಮಾಡ್ಕೊ, ಟೆಸ್ಟಸ್ ಎಲ್ಲ ನಡೀತಾ ಇದೆ ಅಲ್ವಾ, ಕುತ್ಕೊಂಡು ಓದ್ಕೊಳ್ತಾ ಓದಿಸ್ಕೊಂಡು ಜೊತೆಗೆ ನನ್ನ ಕೆಲಸ ನಾನು ಮಾಡ್ಕೋತಾ ಇದ್ದೀನಿ. ಇನ್ನೂ ಬೆಳಕೆ ಅರ್ದಿಲ್ಲ, ಹಬ್ಬ ಬೇರೆ ಹತ್ರ ಬಂತು, ಎಲ್ಲ ಸ್ವಲ್ಪ ಧೂಳು ಹೊಡ್ಕೊಳ್ಳೋಣ, ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಧೂಳು ಹೊಡಿಯೋದು ತೊಗೊಂಬಂದಿದ್ದೀನಿ. ಇವಾಗಷ್ಟೇ ಪೇಂಟ್ ಮಾಡಿಸಿದ್ದೀನಿ, ಅಷ್ಟೇನು ಗಲೀಜಾಗಿರಲಿಲ್ಲ. ಜೊತೆಗೆ ಕಾಫಿ ಮಾಡ್ಕೊಂಡು ಕುಡಿದೆ. ನನ್ನ ಮಗ ಟ್ಯೂಷನ್ಗೆ ಹೋದ, ನನ್ನ ಮಗಳಿಗೆ ತಿಂಡಿ ಕೊಟ್ಟು ಡಬ್ಬಿ ರೆಡಿ ಮಾಡಿ ಅವನಿಗೂ ಕೂಡ ಹಾಟ್ ಬಾಕ್ಸ್ಗೆ ತಿಂಡಿ ಹಾಕಿಟ್ಟು ಮನೆ ಕಸ ಗುಡಿಸಿ ಪಾತ್ರೆ ತೊಳೆದು ಬಟ್ಟೆ ಒಗೆದು ನನ್ನ ಸ್ನಾನ ಮಾಡಿ ಬಂದು ದೇವ್ರ ಮನೆ ರೆಡಿ ಮಾಡೋ ಅಷ್ಟರಲ್ಲಿ ನನಗೆ ಅರ್ಧ ಗಂಟೆ ಬೇಕು. ಯಾಕಂದರೆ ಇವತ್ತು ರಾಯರ ವಾರ, ಗುರುವಾರ, ಗಣಗಲು ಹೂವು, ಕಾಕಡ ಹೂವು, ಸಾಮಂತಿಗೆ ಹೂವು, ಎಲ್ಲ ಥರ ಹೂವು ತಂದಿದ್ರು ಸತೀಶು. ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಗಣಗಲು ಹೂವು ಒಂಥರ ಬಾಡೋದಂಗೆ ಆಗ್ಬಿಡುತ್ತೆ. ದಾಸವಾಳ ಹೂವನ್ನ ನಾನು ಪಾರ್ಕಿಂದ ಬರುವಾಗ ಕಿತ್ಕೊಂಬಂದಿದ್ದೆ. ಎಲ್ಲನೂ ಹಾಕಿ ತುಪ್ಪದ ದೀಪ ಹಚ್ಚಿ ಕರ್ಪೂರ ಮತ್ತು ಧೂಪ ಹಾಕಿ ಮನೇಲೆಲ್ಲ ಮಂಗಳಾರತಿ ಮಾಡಿದ್ರೆ ಏನೋ ಒಂದು ರೀತಿ ಪಾಸಿಟಿವ್ ವೈಬ್ಸ್ ನನಗೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ನನಗೆ ನಾನು ವಾರದಲ್ಲಿ ಮೂರು ದಿನ ಹೂವು ಚೇಂಜ್ ಮಾಡಿ ಹೂವು ಹಾಕ್ತೀನಿ. ಪ್ರತಿದಿನ ಏನು ನಾನು ಹೂವು ತೆಗಿಯಲ್ಲ, ಪ್ರತಿದಿನ ಆ ರೀತಿ ತೆಗಿಲೂಬಾರ್ದಂತೆ, ಕಳಶ ಅದೆಲ್ಲ ತೆಗಿಲೂಬಾರ್ದಂತೆ. ಗುರುವಾರ, ಶುಕ್ರವಾರ, ಸೋಮವಾರ ಪ್ರತಿ ಈ ಥರ ವಾರಗಳಲ್ಲೆಲ್ಲ ಹೂವು ತೆಗೆದು ಚೇಂಜ್ ಮಾಡಿ ವಾರ ಪೂಜೆ ಮಾಡ್ತೀನಿ. ಮನೇಲೆಲ್ಲ ಪೂಜೆ ಆದಮೇಲೆ ಹೊಸ್ಲಿಗೆಲ್ಲ ದೀಪ ಎಲ್ಲ ಅಂಟಿಸಿಟ್ಟು ಪೂಜೆ ಆದಮೇಲೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ರಾಘವೇಂದ್ರ ಸ್ವಾಮಿ ಮಂದಿರಕ್ಕೂ ಕೂಡ ಬಂದೆ. ಸುಮಾರು ಜನ ಕೇಳ್ತಿರ್ತಾರೆ, ಈ ಮಠ ಎಲ್ಲಿ ಬರುತ್ತೆ, ಈ ಮಠ ಎಲ್ಲಿ ಬರುತ್ತೆ ಅಂತ. ಮೈಸೂರವರಾಗಿದ್ದರೆ ಟಿ ಕೆ ಲೇಔಟಲ್ಲಿ ಈ ಮಠ ಇರೋದು ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಟಿ ಕೆ ಲೇಔಟಲ್ಲಿದೆ ರಾಘವೇಂದ್ರ ಸ್ವಾಮಿ ಮಠ. ಸೊ ಏನು ಸೋ ಬ್ಲೆಸ್ಸೆಡ್ ಡೇ.
ಮಾಡಿದಷ್ಟು ನೀಡು ಭಿಕ್ಷೆ ತತ್ವಭರಿತ
ಯಾಕಂದರೆ ಬಂದಾಗ ಅಷ್ಟು ಕ್ರೌಡ್ ಇರಲಿಲ್ಲ. ನನಗೆ ಮಹಾ ಮಂಗಳಾರತಿ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಸುಮಾರು ಜನ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಸಿಗ್ತಾರೆ ನನಗೆ ಅಲ್ಲಿ ದೇವಸ್ಥಾನದಲ್ಲಿ. ಮಾತು ಕೂಡ ಮಾತಾಡ್ಸಿದ್ರು. ಅಲ್ಲೂ ಕೂಡ ಒಂದು ಸಣ್ಣ ಪುಟ್ಟ ಸೆಲ್ಫಿ ತೆಕ್ಕೊಂಡು ಅವಾಗಿನ ಜಸ್ಟ್ ಎಂಟೂವರೆ ಆಯಿತಾ. ಸೊ ಹಾಗಾಗಿ ಸಾಯಿಬಾಬಾ ಮಂದಿರಕ್ಕೂ ಹೋಗಿ ಬರೋಣ ಅಂತ ಹೇಳಿ ಬಂದೆ. ನಾನು ಬರೋವಾಗ ಇನ್ನೂ ಅವರ ಅಭಿಷೇಕಕ್ಕೆ ಆವಾಗ ತಾನೇ ಸ್ಟಾರ್ಟ್ ಮಾಡ್ಕೋತಾಯಿದ್ರು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಫ್ರೆಂಡ್ಸ್ ನನಗೆ. ಬೆಳಗ್ಗೆ ಬೆಳಗ್ಗೆ ಈ ರೀತಿ ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಮಾಡಿ ವಾರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ನನಗೆ. ನಿಮಗೂ ಹಾಗೆ ಅನ್ಸತ್ತಾ? ನನಗೆ ಕಮೆಂಟ್ ಮಾಡಿ. ಸುಮಾರು ಜನ ನಂಗೆ ಟೈಮೇ ಆಗಲ್ಲ ಸೀಸ್ ಅಂತಾರೆ. ಫ್ರೀ ಮಾಡ್ಕೊಂಡು ಹೋಗಿ ಬನ್ನಿ, ಖುಷಿ ಆಗುತ್ತೆ, ನೆಮ್ಮದಿ ಸಿಗುತ್ತೆ. ಅಲ್ಲಿಂದ ಡೈರೆಕ್ಟಾಗಿ ಗೋಡೌನಿಗೆ ಬಂದೆ. ಗೋಡೌನಲ್ಲಿ ಏನು ಮಾಡ್ತಾಯಿದ್ದಾರೆ ನೋಡೋಣ ಅಂತ. ಕಾಲು ಹಾಕೋಕ್ಕಂತೂ ಜಾಗ ಇರಲಿಲ್ಲ, ಎಲ್ಲ ಕಡೆ ಹುಡುಗರು. ಇವತ್ತು ಏನಂದರೆ ಒಂದು ಕೋ ಇನ್ಸಿಡೆನ್ಸ್, ಅವರು ಕೂಡ ಚಿದಕ್ ಅವರೆಕಾಳು ಗೊಜ್ಜು ಮಾಡಿಟ್ಟಿದ್ದಾರೆ. ನಾನು ಮನೇಲೂ ಅದೇ ಮಾಡಿದ್ದೀನಿ. ನಾನು ಇವಾಗ ದಬ್ರಿ ತೆಗೆದು ತೋರಿಸಿದ್ನಲ್ಲ, ಅವರು ಕೂಡ ಅದೇ ಮಾಡಿದ್ದಾರೆ. ನನ್ನ ಫೇವ್ರೆಟ್ ಮೊಳಕೆ ಹುಳ್ಳಿ ಸಾರು ಮಾಡ್ತಾಯಿದ್ರು ಸತೀಶು. ಇದು ಪಾತ್ರೆಯಲ್ಲಿ ಬೇಯ್ತಾ ಇದೆಯಲ್ಲ ಅದೇನೆ. ಒಂದೊಂದ್ಸಲಿ ಅನ್ಸ್ಬಿಡುತ್ತೆ ಯಾಕಾದರೂ ಕೆಳಗಡೆ ಬಂದು ಅಂತ. ಬಂದ ತಕ್ಷಣ ಒಂದು ಕೆಲಸ ಕೊಟ್ಟರು ನನಗೆ.
ಕಾಫಿ ಮಾಡ್ಕೊಟ್ಬಿಟ್ಟು ಒಲೆ ಖಾಲಿ.
ಕಾಫಿನಾ? ಏಯ್, ಯಾರಿಗೆ
ಹ್ಮ್ ಎಮ್ಆರ್ ಇಲ್ಲ, ನಮಗೊಂದು
ಕಾಫಿ? ನೀವು ಕಾಫಿ ಕುಡಿತೀರಾ ಸರ್? ಕಾಫಿ
ಒಂದೊಂದು ಕಪ್ ಮಾಡ್ಕೊ.
ಕಾಫಿ ಕುಡಿತೀರಾ ಸರ್? ನಾ ಕೆಳಗಡೆ ಬಂದಿದ್ದೆ ತಪ್ಪಾಯ್ತು ಅನ್ಸುತ್ತೆ ಕೆಲಸ ಹೇಳಕ್ಕೆ. ಏನ್ರಿ ಕಾಫಿ? ಕಿವಿ ಕೇಳಲ್ವಾ? ಮೂಕ ಭಾಷೆ, ಮೂಕಾಭಿನಯ. ಕಾಫಿ ಕುಡಿತೀರಾ? ಕಾಫಿ ಸ್ಪೆಷಲ್ ಮೈಸೂರು ಪಾಕು. ಅಣ್ಣ, ಇದು ಹಾರ್ಲಿಕ್ಸ್ ಹಾಕಿರಂಗೈತೆ, ಇದು ಪ್ಲೈನ್ ಆಗಿರಂಗೈತೆ,
ಯಾಕಂದ್ರೆ ಒಂದ್ ಕೆಜಿ ಬೇಕಾ? ಎರಡು.
ಕಲರ್ ಚೇಂಜ್ ಐತೆ ಅಣ್ಣ. ಕೆಳಗಡೆ ಹೋದೆ, ಏನು ಮಾಡ್ತಾ ಇದ್ದಾರೆ ನೋಡೋಣ ಅಂತ. ಕಾಫಿ ಬೇಕಂತೆ, ಸೊ ಕಾಫಿ ಮಾಡ್ತಾ ಇದ್ದೀನಿ. ಒಂದೊಂದ್ಸಲಿ ಅನ್ಸುತ್ತೆ ಕೆಳಗಡೆ ಯಾಕಾದರೂ ಹೋಗ್ತೀನೋ ಅಂತ. ನನಗೆ ಆ್ಯಕ್ಚುಲಿ ಮೊಳಕೆ ಕಾಳದು ಮಾಡ್ತಾಯಿದ್ರು ಹುಳಿ, ಮೊಳಕೆ ಕಾಳು ಹುಳಿ ಮತ್ತು ಎಲ್ಲ ಥರ ಮೊಳಕೆ ಕಾಳು ಕಟ್ಟಿದ್ರು, ಅದ್ರ ಹುಳಿ ಮಾಡ್ತಾಯಿದ್ರು. ಜೊತೆಗೆ ಚಿತ್ ಅವರೆಕಾಳ್ದು ಗೊಜ್ಜು ಮಾಡ್ತಾಯಿದ್ರು. ಸೊ ನಾನು ನಿನ್ನೆ ಮಾಡಿದ್ದೆ ಆಯಿತಾ, ಇವತ್ತು ಅವರು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅವ್ರು ಹೆಂಗೆ ಮಾಡ್ತಾಯಿದ್ದಾರೆ ನೋಡೋಣ ಅಂತ ಹೋದೆ. ಆಲ್ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ, ನಂಗೆ ನೋಡ್ಲಿಕ್ಕಂತೂ ಸಿಗಲಿಲ್ಲ. ಜೊತೆಗೆ ಒಂದು ಕೆಲಸ ಅಡಿಷನಲ್ ಆಗಿ ಸಿಕ್ತು. ಬೇಜಾರೇನಿಲ್ಲ ಮಾಡೋಕ್ಕೆ ಕೆಲಸನ, ಬಟ್ ಮಾಡಬೇಕಲ್ವ. ಈಗೆಲ್ಲನೂ ಕ್ಲೀನ್ ಮಾಡಿದ್ದೆ. ಸೊ ನೋಡಿ, ಉಪ್ಪಿಟ್ಟು ಮಾಡಿದ್ದೆ ಇವತ್ತು ನಾನು.
ಬ್ರೇಕ್ಫಾಸ್ಟ್ಗೆ ಮಕ್ಕಳೆಲ್ಲ ತಿಂದು ಸ್ಕೂಲ್ಗೆ ಹೋದರು. ನಾನಿನ್ನೂ ತಿಂದಿಲ್ಲ, ತಿನ್ಬೇಕು. ಅವ್ರಿಗೆ ಕಾಫಿ ಮಾಡಿಕೊಟ್ಟು ನಾನು ಒಂಚೂರು ಕಾಫಿ ಕುಡಿದು ಚಲ್ತು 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 ಎಲ್ಲರಿಗೂ ಸೇರಿಸಿ ಕಾಫಿ ರೆಡಿ. ನಾನು ಮಾಡೋ ಕಾಫಿ ಚಂದ ಗೈಸ್, ನಾನು ಮಾಡೋ ಟೀ ಚಂದ. ಬನ್ನಿ ಕೊಟ್ಟು ಬರೋಣ. ಇದು ಒಂದು ಎಕ್ಸ್ಟ್ರಾ ಕೆಲಸ ಆ್ಯಡ್ ಆನ್ ಆಯ್ತು ನನಗೆ. ನೆನೆಲಿ ಸ್ವಲ್ಪ, ಬನ್ನಿ ಕೊಟ್ಟು ಬರೋಣ. ಪೂಜಾ, ಪೂಜಾ ಲೋಟಗಳು ತಗೋಬಾ. ಇಯರ್ಫೋನ್ ಹಾಕಬಿಟ್ರೆ ಆ ಲೋಟ ಲೋಟ ಅದು ಆ ಕಡೆದು ಲೈಟ್ ಆಯ್ತು ಅಂತಾರೆ, ಸಕ್ಕರೆ ಕಮ್ಮಿ ಅದು.
ಸಾರಿ ಅಕ್ಕ, ಅಣ್ಣಂಗೆ ಯಾವುದು ಇದಾ?
ಹ್ಞೂ ಅವ್ರಿಗೂ ಎಲ್ಲ ಕೊಟ್ಬಿಡು, ಲೋಟಕ್ಕೆ ಹಾಕ್ಬಿಡು. ಗುರುಮಲ್ಲಪ್ಪಂಗೆ ಕೊಡು ಫಸ್ಟ್, ಗುರುಮಲ್ಲಪ್ಪಂಗೆ. ಸಂಕ್ರಣ, ಅಯ್ಯಂಗಾರ್ ಸಂಕ್ರಣ,
ಏ ಅಯ್ಯಗಾರ ವಿಷಯ ಗೊತ್ತಾಯ್ತಾ ನಿನಗೆ? ಹೇಳಿಲ್ಲ ಅನ್ಕೊಳ್ತೀನಿ ನಾನು.
ಅಯ್ಯಂಗಾರ್ ಸಂಕ್ರಣ.
ಏನ್ ಫೋನ್ ಮಾಡಿ ಎಳಿತಿದಂತಲ್ಲ ಅವ್ನಿಗೆ, ನಮ್ಗೆ ಯಾಕೆ ಕೇಳಲ್ಲ ನಮ್ಗೆ ಯಾಕೆ ಕೇಳಲ್ಲ ಅಂತ ಕೆಲಸ ನೀನು. ಅದಕ್ಕೆ ಚೀಕನಿಗೆ ಫೋನ್ ಮಾಡಿದ ಅವತ್ತಿನ ಕೆಲಸ ಬಿಡುವಾಗ ನನ್ನ ಮಗನೇ ಒದ್ದಾಕ್ಬಿಡ್ತೀನಿ ಬಂದ್ರೆ ನಿನಗೆ.
ಅಪ್ಪ ಪುಣ್ಯಾತ್ಮ,
ನಮ್ಮ ಕೆಲಸ ಐತೆ ಅಂತ ಅವ್ರಿಗೆ ಯಾಕೆ ಕೇಳ್ತೀಯ? ರಾತ್ರಿ ನಿದ್ದೆ ಕೊಡಲ್ಲ, ಕುಡ್ಬಿಟ್ಟು ರಾತ್ರಿ ಎಲ್ಲ ಫೋನ್ ಮಾಡ್ತಾನೆ ನನಗೆ. ನಮ್ಗೆ ಯಾಕೆ ಕೇಳಲ್ಲ? ಬರೀ ಅವ್ನು ಯಾರು ನಂಗೆ ನಿಂಗರಾಜ್ ಒಬ್ಬನೇ ಮಾಡೋದು. ಡಿಮ್ಯಾಂಡೆಡರ್ ಮಾತ್ರ ನಮ್ಗೆ ಹೇಳ್ತೀಯ, ನಮ್ಗೆ ಯಾಕೆ ಕೇಳಲ್ಲ ಅಂತ ದಿನ ನಮ್ಗೆ ನಿದ್ದೆ ಕೊಡ್ತಲ್ಲ ಅವನು.
ಅವ್ರಿಗೆ ಯಾಕೆ ಹಂಗೆ ಫೋನ್ ಮಾಡ್ತಿದ್ದೆ ಸಂಕ್ರಣ ನೀನು?
ನಮ್ಮ ಕೆಲಸ ಇರುತ್ತೆ ಹೇಳ್ಬಿಡ ಅವ್ನಿಗೆ ಯಾವತ್ತೂ. ನಾನು ಬೇಕಾ ನಾನೇ ಫೋನ್ ಮಾಡ್ತೀನಿ ಅಂತಾನೆ.
ಆ ಅಯ್ಯಂಗಾರ್ಗೆ ಯಾಕೆ ಹಂಗೆ ಫೋನ್ ಮಾಡ್ತಿದ್ದೆ ಶಂಕರಣ್ಣ?
ಅವ್ನಿಗೆ ನಿಜ ಹೇಳ್ಬೇಕು ಅವನಿಗೆ.
ಅವನ್ ಕುಂತಿರ್ತಾನ ನಮ್ಗೆ.
ನಾನೇ ನನಗೆ ಗೊತ್ತಿಲ್ಲ ಹೇಳೋದು, ನನ್ನ ಕೆಲಸದಲ್ಲಿ ನಾನೇ ಹೇಳ್ತೀನಿ. ನಂಗೆ ನಿದ್ದೆ ಕೊಡಲ್ಲ ಮಾರ್ರೆ, ನೀನು ಯಾಕೆ ಹೇಳ್ತೀಯ ನಿನ್ ಕೆಲಸ ಇಲ್ಲ ಅಂತ.
ಅಲ್ಲ, ಎಲ್ಲೋ ಬಿಟ್ಟೆ ಅವ್ರಿಗೆ ಯಾಕೆ ಹಂಗೆ ಫೋನ್ ಮಾಡ್ತಿದ್ದೆ ಶಂಕರಣ್ಣ?
ಅವನ್ಗ ತಲೆ ತಿನ್ಬೇಕು ಅವನ್ಗ.
ಯಾರಿಗೆ?
ಇಲ್ಲಾಂದ್ರ ಲಿಂಗರಾಜಂಗೆ ಹೇಳ್ತಾನೆ ಹೋಗಿ ಹೋಗಿ ಬೇರೆ ಕೆಲ್ಸಗಳ ನಮ್ಗ ಹೇಳೋದೇ ಇಲ್ಲ.
ನಿನ್ ಲಿಂಗಾಯತರ ಬಂದ್ರೆ ನಿನ್ಗೆ ಹೇಳೋದು ಅವನು.
ಹಾ
ಹಾ
ಅದಕ್ಕೆ ಹಂಗೆ ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿನ್ನದ ರಾತ್ರಿ ಇಡೀ ಮಲ್ಕೊಳಕ್ ಬಿಡ್ದೇನೆ.
ಹಾ ಅವನ್ಗೇನು ಅವೇನ್ ಮನಿ ಕಡ್ರೆ ರಾತ್ರಿ ಮನಿ ಕಡೆ ನಾವು
ಹ್ಞೂ
ಅವತ್ತು ಎರಡು ಗಂಟೆಗೆ ಎದ್ದು ಬೈನಂತ ಎಷ್ಟು
ಎರಡು ಗಂಟೆಗೆ ಎದ್ದು ಬಂದನ ದಯ ಕಡೆಗೆ.
ನೂರೈವತ್ತು ಜನ ತಿಂಡಿಗೆ ಇಲ್ಲಿ ಮೂರ್ ದಿನ ಆಡಿದ್ರು ಹಿಂದಗಡೆ ಗೋಡೌನವ್ರು ನೋಡ್ಬೇಕಿತ್ತು.
ಇನ್ನೂರ ಇನ್ನು ಅದು
ಮೂರ್ ದಿನ ನಾಲ್ಕು ದಿನ ನಿದ್ದೆ ಕೊಡ್ಲಿಲ್ಲ ನಮ್ಗೆ. ಮೂರ್ ಗಂಟೆಗೆ, ಎರಡು ಗಂಟೆಗೆ, ಅಯ್ಯೋ ಭಗವಂತ, ಎರಡು ಗಂಟೆಗೆ ಎದ್ದು ಬೇಳೆ
ಅವನು ಎರಡು ಗಂಟೆಗೆ ಬೈದ ಇನ್ನೂರ ಐವತ್ತಿಗೆ.
ಎರಡು ಗಂಟೆಗೆ ಎದ್ದು ಬಂದನ, ಎರಡು ಗಂಟೆಗೆ.
ಬೇಳೆ ಬೇಯ್ಸಕ್ ಇಟ್ಟವ್ರೆ. ಎರಡು ಗಂಟೆಗೆ ಎದ್ದು ಎರಡು ಗಂಟೆಗೆ ಎದ್ದು ಆಲೂಗಡ್ಡೆ ಬೇಯ್ಸಕ್ ಇಟ್ಟವ್ರೆ. ದೇವ್ರೆ, ಅವರು ಆಲೂಗಡ್ಡೆ ಪಾತ್ರೆಲಿ ಬೇಯಿಸೋದು, ಕುಕ್ಕರಲ್ಲಿ ಬೇಯಿಸಲ್ಲ ಅವರು. ಅಯ್ಯೋ, ನನಗೆ ಕೇಳಿ ಕೇಳಿ ಸೌಂಡು
ಏನು ಗೊತ್ತಿಲ್ಲ ಅವ್ರಿಗೆ, ಗ್ಯಾಸ್ ವೇಸ್ಟ್ ಆಯ್ತದೆ, ಕೆಲಸ ಆಗಲ್ಲ ಅವ್ನಿಗೆ. ಹಚ್ಕೋತೀರಿ ಇನ್ನೇನು ಕೆಲಸ
ಒಸಿ ಮಾತಾಡಲ್ಲ. ಅಯ್ಯೋ ಅಪ್ಪ, ನಾನು ಒಡ್ಬಡಿಯವ್ರಂಗೆ ಮಾತಾಡ್ತಾವ್ರ ಅವ್ರು ರಂಗಸ್ವಾಮಿ.
ಚೆನ್ನಾಗಿ ರೋಡ್ತಾ ಇರ್ತೀನಿ.
ಅಲ್ಲಿಂದ ಬಂದು ನಾನು ಕೂಡ ಎರಡು ಮೂರು ಚಪಾತಿ ಹಾಕ್ಕೊಂಡು ನಾನು ಮಾಡಿದಂಥ ಚಿತ್ಕವರೆ ಬೇಳೆ ಗೊಜ್ಜು ಜೊತೆ ತಿಂತಾಯಿದ್ದೀನಿ. ಸೊ ಸೂಪರಾಗಿತ್ತು, ನಾನು ಮಾಡಿದೆ ಅಂತ ಅಲ್ಲ, ಚೆನ್ನಾಗಿತ್ತು. ಜೊತೆಗೆ ಒಂದು ಆ್ಯಪಲ್ ಕೂಡ ತಿಂತಾಯಿದ್ದೀನಿ. ಯಾಕಂದರೆ ಈ ನಡುವೆ ನಾನು ಹಣ್ಣು, ತರಕಾರಿ, ಸೊಪ್ಪು ಈ ಥರದ್ದೆಲ್ಲ ಏನೂ ತಿಂತಾನೇ ಇಲ್ಲ. ಸೊ ಅದಕ್ಕೆ ನೋಡೋಣ, ಆ್ಯಪಲ್ ಆದರೂ ತಿನ್ನೋಣ ಅಂತ ಇವತ್ತು ತಿಂತಾಯಿದ್ದೀನಿ. ನನಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಫ್ರೆಂಡ್ಸ್. ಈ ಗೋಬಿ ನೂಡಲ್ಸ್ ಆದರೆ ತಿಂದ್ಬಿಡ್ತೀನಿ. ನಿಮ್ಗೆ ಯಾವ ಥರದ್ದು ಇಷ್ಟ ಕಮೆಂಟಲ್ಲಿ ಹೇಳಿ ನನಗೆ, ಆಯಿತಾ? ನನ್ನ ಪಾಡು ನಾನು ಆ್ಯಪಲ್ ತಿನ್ಕೊಂಡು ಫೋನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೆ. ಸತೀಶು ಬೊಂಬಡಿ ಬಡಾಯಿಸ್ತಾಯಿದ್ರು, ಬಾಯ್ಲಿ ಸ್ವಲ್ಪ ಕಟ್ಲೆಟ್ ಮಾಡಬೇಕು, ಉಂಡೆ ಕಟ್ಟು ಬಾಯ್ಲಿ ಅಂತ.
ಈಗ ನಾನಿಲ್ಲಿ ಐನೂರಿಂದ ಆರುನೂರು ಉಂಡೆಗಳನ್ನ ಮಾಡಬೇಕು. ಇವರು ಪುಳಿಯೋಗರೆ ಕಲಿಸ್ತಾಯಿದ್ರು ಎಟ್ಕೋಕ್ ಶಂಕರಣ್ಣ. ಅದಕ್ಕಿನ್ನ ಬ್ರೆಡ್ ಕ್ರಮ್ಸ್ ಬರುತ್ತಲ್ಲ, ಅದನ್ನು ಮೇಲ್ಗಡೆ ಪೌಡ್ರನ್ನ ಅದನ್ನು ಉದುರಿಸ್ಕೊಂಡು ಅವರಲ್ಲಿ ಕಟ್ಲೆಟ್, ಬಿಸಿ ಬಿಸಿ ಕಟ್ಲೆಟು ಊಟದ ಹತ್ರ ಕರೆದು ಕೊಡ್ತಾರೆ. ಇಲ್ಲಿ ಉಂಡೆ ಕಟ್ಟಿ ಕೊಟ್ಟರೆ ಸ್ವಲ್ಪ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಆಗಿದ್ದರು. ನಾನು ಕೂಡ ಈ ಕೆಲಸ ಮಾಡ್ತಾಯಿದ್ದೀನಿ.
ಎಲ್ಲೋದ ಅವ್ರು ಗುರುಮಲಪ್ಪ? ಗುರುಮಲಪ್ಪನ್ ಕೊಡೋದು, ಅವ್ರ ಕೈಗೆ ಕೊಡೋದು.
ಹ್ಞೂ, ತಗೊಂಡೋಗು. ಇಷ್ಟೆಲ್ಲ ಕೆಲಸ ಆದಮೇಲೆ ಗೋಡೌನ್ ಫುಲ್ ಗಲೀಜಾಗೇ ಆಗುತ್ತೆ ಅಲ್ವಾ? ಸೊ ಎಲ್ಲರೂ ಊಟ ತೊಗೊಂಡು ಹೊಟ್ಟೋದ್ರು, ನಮ್ಮ ಕ್ಲೀನರ್ಸ್ ಕೂಡ ಊಟ ತೊಗೊಂಡು ಹೋದರು. ನಾನು ಒಬ್ಬಳೇ ಗೋಡೌನ್ ತೊಳಿತಾ ಇದ್ದೆ. ಇವತ್ತು ಯಾವ ಕಡೆಯಿಂದ ಮಳೆ ಬರುತ್ತೋ ಗೊತ್ತಿಲ್ಲ. ನನ್ನ ಪತಿ ದೇವರು, ಪತಿ ರಾಯರು ನನಗೆ ನೀರು ತಂದು ಹಾಕ್ಕೊಡ್ತಾ ಇದ್ದಾರೆ. ನಾನೇನು ಕೇಳಲಿಲ್ಲ ನೀರು ತಂದು ಹಾಕ್ಕೊಡಿ ಅಂತ, ಬಟ್ ಅವ್ರಿಗೆ ಅನ್ನಿಸ್ತು ಅನ್ಸುತ್ತೆ. ಗೋಡೌನ್ ಫುಲ್ ಗಲೀಜಾಗಿತ್ತು ಗೈಸ್. ನೀವು ನೋಡ್ಬೋದು ಜಿಡ್ಡು ಗಲೀಜು ಎಷ್ಟಿತ್ತು ಅಂತ. ಅವ್ರಿಗೆ ಲೇಟ್ ಆಗುತ್ತೆ ಅಂತ ಕ್ಲೀನರ್ಸು ಅರ್ಧ ಉಜ್ಜಿಬಿಟ್ಟು ಹೊರಟೋದ್ರು. ಸೊ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಅಕ್ಕ ವೀಡಿಯೋದೆಲ್ಲ ಹಾಕ್ತೀಯಾ, ಅವ್ರು ಹಂಗೆ ಕಮೆಂಟ್ ಮಾಡ್ತಾರೆ, ಹಿಂಗೆ ಕಮೆಂಟ್ ಮಾಡ್ತಾರೆ ಅಂತ ಬೇಜಾರು ಮಾಡ್ಕೋತಾರೆ. ಸೊ ನಾನು ಒಂದೇನು ಹೇಳೋದು ಅಂದರೆ, ಮಾಡೋ ಕೆಲಸದ ಮೇಲೆ ಅವಮಾನ ಇರಬಾರ್ದು, ಜೊತೆಗೆ ಶ್ರದ್ಧೆ ಭಕ್ತಿ ಇರಬೇಕು. ನಾನು ಫ್ರೆಶ್ ಆಗಿ ಸ್ನಾನ ಮಾಡಿ, ವಾರ ಪೂಜೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಬಂದು ಎಷ್ಟು ಬೆವರ್ತಾ ಇದ್ದೀನಿ ನೀವೇ ನೋಡಿ, ಎಷ್ಟೆಷ್ಟು ಥರ ಪೊರ್ಕೆ ಹಿಡ್ಕೊಂಡು ಉಜ್ಜುತ್ತಾ ಇದ್ದೀನಿ ಅಂತ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸನೇ ಇದು. ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಕಾಯ್ಕೊಂಡಂತೂ ಕೂತ್ಕೊಳ್ಳೋಕ್ಕಾಗಲ್ಲ. ಇರೋ ಬರೋ ಬೆವರೆಲ್ಲ ಕಿತ್ಕೊಂಡು ಮೈಯಿಂದ ಹೊರಟೋಯ್ತು. ಮನೆಗೆ ಬಂದು ಫ್ರೆಶ್ ಆಗಿ ಆ ಡ್ರೆಸ್ ಚೇಂಜ್ ಮಾಡಿ ಮೈ ತೊಳ್ಕೊಂಡು ಕೈಕಾಲು ಮುಖ ತೊಳ್ಕೊಂಡು ತುಂಬ ಹೊಟ್ಟೆ ಹಸಿತಾಯಿತ್ತು. ಸೊ ಒಂದು ಬೇಳೆ ಒಬ್ಬಟ್ಟು ಮಾಡಿದರು, ಬಿಸಿ ಅಂತೂ ಇರಲಿಲ್ಲ, ಸ್ವಲ್ಪ ಆರೋಗಿತ್ತು. ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ನನಗೆ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಜಾಮೂನು ಅಂದರೆ ಇಷ್ಟ. ನಾನು ತಿಂದರೆ ಒಂದಿಷ್ಟು ಸ್ವೀಟ್ಸಲ್ಲಿ ಇದಿಷ್ಟು ತಿಂತೀನಷ್ಟೆ. ತುಂಬ ಸುಸ್ತಾಯಿತು ಗಾಯ್ಸ್. ಅನ್ನೋದಂತೂ ತುಂಬ ಈಸಿ, ಬಟ್ ಮಾಡೋದು ತುಂಬಾ ಕಷ್ಟ. ಸತೀಶ್ ಇರಲಿಲ್ಲ, ಊಟದ ಹತ್ರ ಸ್ನಾನ ಮಾಡಿಕೊಂಡು ಪಾಪ ಅವರು ಹೊರಟೋದ್ರು. ನಾನು ಅದೇ ಚಿತ್ಕಿದ ಅವರೆಕಾಳು ಗ್ರೇವಿಗೆ ಬಿಸಿ ಅನ್ನ ಮಾಡಿಕೊಂಡು ಸ್ವಲ್ಪ ಪಲ್ಯ ಹಾಕ್ಕೊಂಡು ತಿಂತಾಯಿದ್ದೀನಿ. ಯಾಕಂದರೆ ನನಗೆ ರಕ್ತ ಕಮ್ಮಿ ಆಗಿದೆ, ರಕ್ತ ಕಮ್ಮಿ ಆಗಿದೆ ಅಂತಾರೆ, ಅದಕ್ಕೋಸ್ಕರ ತರಕಾರಿ ತಿಂತಾಯಿದ್ದೀನಿ.
ಮಾತಾಡು. ಅಮ್ಮನ ಹೆಸರೇನು?
ಪಲಾಲಿ.
ಅಪ್ಪನ ಹೆಸರು?
ಪೊಟ್ಯಾಟೊ.
ಅಕ್ಕನ ಹೆಸರು?
ಪೊಟ್ಯಾಟೊ.
ಅಪ್ ಬಬ್ಬು. ಅಕ್ಕ ಅಕ್ಕ.
ವೆಬ್.
ಆಂಟಿ ಹೆಸರು?
ಕಿಟಂಡು.
ಮಾಮನ ಹೆಸರು?
ಜಿಜ್ಜು.
ಹಾಂ, ಮಾಮನ ಹೆಸರು? ಇಲ್ಲಿ ಇಲ್ಲಿ ಅಣ್ಣನ ಹೆಸರು?
Mm.
ಅಲ್ಲಿ ಪಾಪು. ಇದು ಹಾಯ್ ಮಾಡು.
ನೋಡಿ ನೋಡ್ತಾ ಎಷ್ಟು ಬೇಗ ಸಂಜೆ ಆಯಿತೋ ಗೊತ್ತಿಲ್ಲ. ಪಾಪು ಕೂಡ ಬಂದಿತ್ತು. ನಮ್ಮ ಮಕ್ಕಳು ಸ್ಕೂಲಲ್ಲಿ ಏನೋ ಕಾಂಪಿಟೇಷನ್ ಅಂತೆ, ಗಿಡ ನೆಡಬೇಕು, ಫೋಟೋ ಕಳಿಸ್ಬೇಕು ಅಂತ ಮೆಸೇಜ್ ಬಂದಿತ್ತು. ಸೊ ನಾವು ಕೂಡ ನಮ್ಮ ಮನೆ ಹತ್ರ ಇರುವಂಥ ಜಾಗದಲ್ಲಿ ಗಿಡಗಳು ನೆಟ್ಟು ಒಂದು ಪಾಟ್ಗೆ ಗಿಡ ಕೂಡ ತಂದು ನೆಟ್ಟು ಸಿಟಿಗೆ ಹೊರಟ್ವಿ.
ನಮ್ ಜೊತೆ ಬರ್ತೀಯಾ ಸಿಟಿಗೆ ನೀನ್ ಇವಾಗ? ಆ ಹೇಳು, ಬರ್ತೀಯಾ?
ಬರ್ತೀನಿ.
ಅಳ್ತೀಯಾ?
ಅತೀನಿ.
ಅಳ್ತೀನಿ ಅಂತ ಇದೆಯಾ? ಅಳಲ್ಲ, ಬರ್ತೀನಿ ಸಿಟಿ.
ಕಲವ. ತಟಿ.
ಓಕೆ ಆಂಟಿ,
ಆಕೆ ಆಂಟಿ.
ಬರ್ತೀನಿ ಸಿಟಿ.
ಟಿಪಿ ಪಿಟಿ.
ಅಲ್ಲಿಡು ಅಲ್ಲಿಡು, ಡಿಕ್ಕಿಲಿಡು ಚಡ್ಡಿ. ನಡಿ ನೀನು ಹತ್ತು ಹೋಗೋಣ. ಮಮ್ಮಿಗೆ ಬಾಯ್ ಮಾಡು ಅಲ್ಲಿ ಪಲ್ಲವಿಗೆ.
ಮಮ್ಮಿ
ರೀ ಹಠ ಮಾಡಿದ್ರೆ
ಏ ಇಟ್ಟಿನ ಇದು
ಇರು,
ಅವನೇ ಬರ್ತೀನಿ ಅಂದಿದ್ದು.
ಅವ್ರ ಅಣ್ಣ ಅನ್ನಲ್ಲ.
ಅವ್ರ ಅಣ್ಣ ಇದ್ರೆ ಅವ್ರ ಅಣ್ಣ ನೋಡ್ಕತಾನ, ನಂಗ್ ಭಯ ಆಯ್ತೈತೆ.
ಏನಿಲ್ಲ.
ಇಲ್ಲಿ ಇಲ್ಲಿ
ಹ್ಞೂ ಅಲ್ಲಿ ಇಟ್ಬಿಡಪ್ಪ. ಹ್ಮ್ ಆಯ್ತು ಜಾಣ. ಅಲ್ಲಿ ಮಮ್ಮಿಗೆ ಬಾಯ್ ಮಾಡು, ಪಲ್ಲವಿಗೆ ಅಲ್ಲಿ ಬಾಯ್ ಮಾಡು.
ಪರಮ ಪಲ್ಲವಿಯಮ್ಮ
ಬಾಯ್ ಕಲ್ಲು ಕಲ್ಲು ಬಾಯ್ ಮಾಡ್ದಾ? ಕೈ ಕೈ ಒಳಕಾಕು, ಕೈ ಒಳಗಾಕು. ಜಾಣ ಜಾಣ, ಎದು ಜಾಣ.
ನಾನು
ಗುಡ್ ಬೈ ಆಗ್ಬಿಟ್ಟವನೀಗ.
ಈ ಕಡೆ
ಹ್ಮ್ ಯಾವ ಕಡೆ ಯಾವ ಕಡೆ ಹೋಗೋಣ? ಸಿಟಿಗೆ ಹೋಯ್ತಾರದಿ ಅದು. ನಿಂಗೇನ್ ಬೇಕು ಯದು? ನಿಂಗೇನ್ ಬೇಕು?
ಇಡ್ಡಿ ಇಲ್ಲಿ
ಆ ಏನ್ ಬೇಕು?
ಚಾಕಿ
ಚಾಕಿ. ಅವನು ಇನ್ನೇನು ಕೇಳಲ್ಲ, ಚಾಕಿ.
ಪಾಪು ಇಲ್ಲಿ
ಎಲ್ಲಿ ಪಾಪು? ಕನ್ನಡಿಲಿ. ಕೈ ಒಳಕಾಕಪ್ಪ ಆಯ್ತು.
ಕನ್ನೈ
ಕನ್ ಅದ್ ಬಲೆಲ್ಲ ಬಿಡು, ಅದು ಚಡ್ಡಿ ನಿಂದು.
ಇದು
ಸುಸ್ಸು ಮಾಡಿದ್ರೆ ಚಡ್ಡಿ.
ಅಮ್ಮ
ಅಮ್ಮ ಮನೆ,
ಅಪ್ಪ
ಅಪ್ಪ ಡ್ಯೂಟಿ. ಅಪ್ಪನ ಯಾಕೆ ನೆನ್ಸ್ಕೊತಾ ಇದೀಯ ಸಿಟಿಗೆ ಹೋಗುವಾಗ?
ಆಟ
ಆಟೋ,
ಕಾರು
ಹ್ಮ್ ಕಾರು,
ಇದು
ಅಂಗಡಿ.
ಹಂಗೆ
ಸಿಟಿ ಬಂದೈತೆ ಪಾಪು ನಮ್ ಜೊತೆ ಇವತ್ತು ಫಸ್ಟ್ ಟೈಮ್ ಅಲ್ವಾ? ಇದು ಫಸ್ಟ್ ಟೈಮ್ ಅಲ್ವಾ?
ಹ್ಮ್ Aunty ಸೀತಾಂಟಿ ನಾನು
aunty, Shweta aunty, ಯದು ನೀನು ಯದು ವಾಚ್ ವಾಚು ವಾಚು ನಿಂಗ್ ಬೇಕಾ?
ಇದು ಇದು ಆಟ ನಾನು ಬೇಕು
ಹ್ಮ್ ಆಯ್ತು.
ಮನೆ
ಮನೆನಾ? ಸಿಟಿ ಕಾಣೋ, city, Mysuru city, Mysuru city, city city city.
ಎಲ್ಲಿ ಪಪ್ಪ? ಎತ್ಕೊ, ನೀಟಾಗಿ ಎತ್ಕೊ. ಹ್ಞೂ, ಎತ್ಕೋತೀನಿ ರವ. ಕೂತಿರೋ ಈ ಸೈಡಲ್ಲಿ ಬಾ, ವೆಹಿಕಲ್ಸ್ ಬರುತ್ತೆ. ಈ ಥರ ತಗೋ, ಚೆನ್ನಾಗಿ ಈ ಥರ. ಹಾಂ, ಆ ಥರದ್ದು ಐತಾ ಕೇಳೋಣ ಬಾ. ಬಾ. ಅಲ್ಲಿ ಲಂಗ ಬ್ಲೌಸ್ ಹಾಕಿದಿರಲ್ಲ ಗೊಂಬೆಗೆ, ಆ ಥರದ್ದು ಇದೆಯಾ ಇವ್ರ ಸೈಜು? ಇಲ್ಲ, ಇವಳಿಗೆ
ಇದು ವೈನ ಮೆರೂನಾ? ವೈನ್ ಅಲ್ಲೇ ಐತಲ್ಲ. ವೈನ್.
ಲಂಗ ಬ್ಲೌಸ್ ಹಾಕಿ.
ಏಯ್, ಕೆಳಕ್ ಬಿಡೋನು ಏನು? ಕೆಳಕ್ ಬಿಡೋ ಮೇಲೆ ಕೆಳಗಡೆ ಬಿಡೋ.
ಕಲರ್ ಚೆನ್ನಾಗೈತೆ. ಸೈಜ್ ಎಷ್ಟಿದು? ತರ್ಟಿ ಟೂನಾ? ಎಷ್ಟು ಸೈಜು? ಹಾಂ, ಎಲ್ಲಿ ತೋರಿಸಿ, ಓಪನ್ ಮಾಡಿ ಇರೋ ಸೈಜ್ ನೋಡೋಣ. ಬ್ಲೌಸುದು ಬ್ಲೌಸ್ ಆಗುತ್ತಾ ನೋಡೋಣ ಇರು. ಹ್ಞೂ ಹ್ಞೂ ಇದೆ ಕೊಡಿ ಮೇಡಮ್. ಹ್ಞೂ ಹ್ಞೂ ಅದು ತಗೊಳ್ಳ, ಇದು ತಗೊಳ್ಳ.
ಕೇಳಲ್ಲ ಯಾವ್ದು ತಗೊಳ್ತಾನೆ.
ಹ್ಞೂ.
ಚಾರುಗೆ ಒಂದು ಲೆಹಂಗಾ ಥರದ್ದು ತಗೊಂಡು ಈಗ ನಂದು ಡ್ರೆಸ್ ತೊಗೊಳಕ್ಕೆ ನೀಲ್ ಕಮಲ್ ಸ್ಟ್ರೀಟ್ಗೆ ಬಂದಿದ್ದೀನಿ. ಈ ಅಂಗಡಿ ಸುಮಾರು ಜನಕ್ಕೆ ಗೊತ್ತು. ನಾನು ಸುಮಾರು ವರ್ಷದಿಂದ ಇಲ್ಲೇ ಶಾಪ್ ಮಾಡೋದು. ಬಟ್ಟೆ ಮೆಟೀರಿಯಲ್ ತುಂಬ ಚೆನ್ನಾಗಿ ಸಿಗುತ್ತೆ. ಆಮೇಲೆ S to triple X L, four X L ತನಕನೂ ಕೂಡ ಇಲ್ಲಿ ಬೈ ಮಾಡ್ಬೋದು. ಅಫೋರ್ಡಬಲ್ ರೇಟ್, ಯಾವುದೇ ರೀತಿ ಪ್ರಮೋಷನ್ ಅಲ್ಲ. ಬಟ್ಟೆ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರೋ ಆಲ್ಮೋಸ್ಟ್ ಗೌನ್ಸ್ ಎಲ್ಲ ನಾನು ಇಲ್ಲೇ ತೊಗೊಂಡಿರೋದು. ನಾನು ಯದುಗೆ ಅಂತ ಒಂದು ಆಟ ಸಾಮಾನು ಕೂಡ ಕೊಡಿಸಿದ್ದೆ. ಅವನಿಗಂತೂ ತುಂಬ ಇಷ್ಟ ಆಯಿತು. ಮನೇಲಿ ಆಟ ಆಡುವ ಇಟ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೀನಿ. ಅವನಿಲ್ಲೇ ಲೈಟ್ ಆನ್ ಮಾಡು ಆಂಟಿ ಇಲ್ಲೇ.
ಅವರಂತೂ ನಿಂತಿದ್ದ ಕಡೆ ನಿಲ್ತಾ ಇಲ್ಲ. ಸೊ ನಾನು ಇವಾಗ ಡ್ರೆಸ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಒಟ್ಟಿಗೆ ಮೂರು ಡ್ರೆಸ್ನ ಸೆಲೆಕ್ಟ್ ಮಾಡಿಕೊಂಡೆ, ಯಾವುದಾದ್ರೂ ಎರಡು ಫೈನಲ್ ಮಾಡೋಣ ಅಂತ. ಸೀರೆ ಸುಮಾರು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ತೊಗೊಂಡಿದ್ದೆ ಅಲ್ವಾ, ಹಾಗಾಗಿ ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ಎಲ್ಲ ಹೊಸ ಹೊಸ ಪ್ಯಾಟ್ರನ್ ಕಾಟ್ ಸೆಟ್ಸಿಂದ ಹಿಡಿದು ಸುಮಾರು ವೆರೈಟೀಸ್ ಎಲ್ಲ ಬಂದಿತ್ತು. ಅವ್ರು ಹೇಳ್ತಾಯಿದ್ರು ತೊಗೊಳ್ಳಿ ಅಂತ ಅಂದ್ಬಿಟ್ಟು. ಮೀನ್ಸ್ ಅಂದರೆ ಬಟ್ಟೆ ಚೆನ್ನಾಗಿರುತ್ತೆ ಈ ಅಂಗಡೀಲಿ. ಸುಮಾರು ಜನ ಎಲ್ಲಿ ತೊಗೋತೀರಾ ಅಂತಲೂ ಕಮೆಂಟ್ ಮಾಡಿದರು. ಮೀನಾ ಬಜಾರ್ ರೋಡಲ್ಲಿ ನೀಲ್ ಕಮಲ್ ಅನ್ನೋ ಒಂದು ಬಟ್ಟೆ ಅಂಗಡಿ ಇದೆ, ಅಲ್ಲಿ ಹೋಗಿ ನಿಮಗೆ ಎಸ್ ಸೈಜಿಂದ triple X L, four X L ತನಕನೂ ಸಿಗುತ್ತೆ.
ಸಾಮಾನು ಕೊಡ್ಸಿದ್ ಯಾರು ನಿಂಗೆ?
ಅಣ್ಣ ಟಿಕ್ಕಿ ಅಣ್ಣ.
ಅಯ್ಯ, ಆಟ ಸಾಮಾನು ಕೊಡ್ಸಿದ್ ಯಾರು ನಿಂಗೆ?
ಟಿಕ್ಕಿ ಅಣ್ಣ.
ಆಂಟಿ. ಹ್ಞೂ, ಬಂದೆ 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 ಇರು ಮಗ್ನೆ.
ಬಿಜು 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 ನನ್ನ ನನ್ನ
ಕೈ ಯಾಕೆ? ನನ್ನ ಆಂಟಿ.
ಬಿಜು.
ಹೊಸ ಪ್ಯಾಟ್ರನ್ ಎಷ್ಟು ಬಂದಿದೆ ಅಲ್ಲ?
ಈ ಥರದ್ದೆಲ್ಲ ಆಗೋದೇ ಇಲ್ಲ.
ಈಗ ಬಂದಿದೆ ತ್ರೀ ಎಕ್ಸ್ ಎಲ್.
ಅಲ್ಲ, ಇಷ್ಟ ಆಗ
ಸಾವಿರದ ನಾನ್ನೂರ ಐವತ್ತು. ಅದು ಇನ್ನೊಂದು ನೋಡಿದ್ರೆ
ತಿನ್ಬಿಟ್ಟಿಯ ಚಾಕಿ.
ತೌಸಂಡ್ ಫೋರ್ ಫಿಫ್ಟಿ ಕಮ್ಮಿನ ಹೇಳಿದೆ, ತೌಸಂಡ್ ತ್ರೀ ಫಿಫ್ಟಿ ಮಾಡಿ. ಓಕೆ, ಕಮ್ಮಿ ಆಗಿರ್ತದೆ. ಇದು ನೋಡಿ, ಚೆನ್ನಾಗಿದೆ ಹೊಸ. ಇದೊಂದು ನೋಡಿ, ಕಾಲರಲ್ಲಿ ಹೊಸ ಬಂದಿದೆ, ಸಖತ್ತಾಗಿದೆ ಕಲರ್.
ಓಪನ್ ಮಾಡಿ.
ಕಲರ್ಸ್ ಕೊಡ್ತೀನಿ, ಇನ್ನು ಮೂರು ಕಲರ್ಸ್ ಬಂದಿದೆ. ಓಕೆನಾ? ಇನ್ನೊಂದು ಆರೆಂಜ್ ಇದೆ, ಹಾಂ, ಪರ್ಪಲ್ ಒಂದಿದೆ, ಯಾವುದು ನೋಡ್ತೀನಿ, ಮೇಲೆ ಇದೆ.
ಓಪನ್ ಮಾಡಿ ಇದು.
ಹಾಂ, ಅದು ಓಪನ್ ಮಾಡಿ ತೋರಿಸ್ತೀನಿ.
ಏನು ರೇಂಜ್ ಇದು?
ಸೂಪರ್ ಆಗಿದೆ, ಬ್ಯೂಟಿಫುಲ್ ಪೀಸ್.
ಓಪನ್ ಮಾಡಿ.
ನ್ಯೂ ಕಲೆಕ್ಷನ್ ಯಾವ್ದು ಹೇಳ್ತಾರೆ ಓಪನ್ ಮಾಡಿ. ಇದೊಂದು ನೋಡಿ, ಬ್ಯೂಟಿಫುಲ್. ನಾಲ್ಕು ಪೀಸ್ ತಗೋಬೇಕು ಈಗ. ಇದರಲ್ಲಿ ಒಂದು, ಅದರಲ್ಲಿ ಒಂದು, ಅದರಲ್ಲಿ ಒಂದು, ಅದೊಂದು. ಸೂಪರ್ ಹಿಟ್ ಐಟಮ್ ಮೇಲೆ ತೋರ್ಸೋದು. ಹಾಗೆ ಹಿಂದ್ಗಡೆ ಇಟ್ಕೊಳ್ಳಿ, ಅವ್ರು ನಿಂತಿರ್ಲಿ ಅಲ್ಲೇ, ಇಟ್ಕೊಂಡು ನೋಡಿ. ಸೂಪರ್, ಮಾತಾಡಂಗಿಲ್ಲ ಅಲ್ಲ, ಮಿಸ್ಸು ಸುಂದರಿ ಥರ. ಇದೊಂದು ಹಾಕು. ಇದರಲ್ಲಿ ಕಾಲರ್ಲಿ ಯಾವ್ದು ಹಾಕ್ಲಿ ಕಲರ್?
ಹ್ಞೂ, ಎಲ್ಲಾನು ಕೊಟ್ಬಿಡಿ ಒಟ್ಟಿಗೆ.
ಇದೊಂದು ಪರ್ಪಲ್ ಎಲ್ಲ ಇನ್ನೇ ಮತ್ತೆ ಸಿಗೋದು ತೊಗೊಂಡ್ಬಿಡ್ಬೇಕು. Three X L, double X L, three X L ಕೊಟ್ಟಿರೋದು ಹುಡುಗಿ ಎಲ್ಲ ನಿಮ್ಗೋಸ್ಕರ.
ತುಂಬ ದೊಡ್ಡದಾಗತ್ತೆ.
ಇಲ್ಲ, ಪ್ಯಾಂಟ್ ಫ್ರೀ ಬೇಕಲ್ಲ ನಿಮಗೆ ಸಿಸ್ಟರ್, ಅದರಿಂದ.
Done with the shopping.
ಬಾಯಲ್ಲಿ.
ನೀನು ಬಾಲು ಬಾಲು ಕಚ್ಬಾರ್ದು. ಅದೆಲ್ಲಿ ಫಸ್ಟ್ ಕೊಡ್ಸಿದ ಆಟ ಸಾಮಾನು ಹಿಡ್ಕೋ ಮೋದಿ, ಹಿಡ್ಕೋ ನೀನು. ಮನೇಲಿ ಮನೇಲಿ
ಏನು ಅಲ್ಲೇ ಹಾಕಿರೋದೇ ಅಲ್ವಾ?
ಯಾಕ ಆ ಕಲರ್ ತಗೋತಾ ಇದ್ಯಾ?
ಕಲರ್ ಇಲ್ಲ ಬಿಡ. ಆಗುತ್ತೆ ನನಗೆ ಕರೆಕ್ಟ್. ಹಾಂ, ಚಿಕ್ಕದಾದ.
ತಿನ್ನು. ಹ್ಮ್ ಸೂಪರು ಸೂಪರು. ಆಂಟಿಗೆ ಪಪ್ಪಿ ಕೊಡು. ಇನ್ನೊಂದೆರಡು ಇಸ್ಕೊಂಬರ. ಪಪ್ಪಿ ಕೊಡು ಆಂಟಿಗೆ. ಬಾಲ್ ಇಡು ಕಾರಲ್ಲಿ ಚಾರು. ಅದು ಎದುದು ಎದುದು. Good night. ಬೆಳಿಗ್ಗೆ ಮಾತಾಡೋಣ, ಬೆಳಿಗ್ಗೆ ಮೀಟ್ ಮಾಡೋಣ. ಬಾಯ್. ಹ್ಞೂ, ಕರ್ಕೊಂಡೋಗಿ ಬಿಟ್ಬಿಡ್ ಬಾ. ಬಾಲ್ ಎತ್ಕೊ ಒಂದು. ಹ್ಞೂ, ಬಾಯ್.
ನಂದು ಬಾಲು ಇದು.
ಅವಂದಿಲ್ಲಿ ಬಾಲು? ಅವ್ನ್ ಗೋಬಿ ಎಲ್ಲೇ?
ಅಲ್ಲಿ ಮೋದಿ ಕೈಲಿ.
ಕೊಟ್ಬಿಡ್ ಬಾ. ಬಾಯ್.
ನಾ ಹಿಡ್ಕೋತೀನಿ ಕೊಡ.
ಸೊ ಯದು ಇವತ್ತು ನಮ್ಮ ಜೊತೆ ಶಾಪಿಂಗ್ ಬಂದಿದ್ದು ನಿಜಕ್ಕೂ ಖುಷಿ ಆಯಿತು. ಆನ್ the way ಬರುವಾಗ ಅವ್ರಿಗೂ ಕೂಡ ಗೋಬಿ ಪಾರ್ಸಲ್ ತೆಗೆದು, ಯಾಕಂದರೆ ತುಂಬ ಲೇಟ್, ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು ಹಾಗಾಗಿ. ಸೊ ನಾವು ಕೂಡ ಡ್ರೈ ಗೋಬಿ ಮತ್ತು ನೂಡಲ್ಸ್ ಮತ್ತು ರೋಟಿ ಜೊತೆಗೆ ಪಾಲಕ್ ಪನ್ನೀರನ್ನ ತೊಗೊಂಬಂದ್ವಿ ಪಾರ್ಸಲ್ಲು. ಸೊ ಎಲ್ಲ ನನಗೆ ರೋಟಿನ ಈ ಥರ ಪೀಸ್ ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟ. ಆ್ಯಕ್ಚುಲಿ ಪಾಲಕ್ ಪನ್ನೀರ್ ಅಂತೂ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಸೊ ಡ್ರೈ ಗೋಬಿ ತೊಗೊಂಡಿದ್ದೆ ನಾನು, ಎಲ್ಲ ಶೇರ್ ಮಾಡಿಕೊಂಡು ವಿಕ್ಕಿ ನಾನು ವಿಕ್ಕಿ ಫ್ರೈಡ್ ರೈಸ್ ತೊಗೊಂಡಿದ್ದ, ಕೂತ್ಕೊಂಡು ತಿಂತಾಯಿದ್ದೀವಿ. ನಂಗೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ, ತುಂಬ ಸುತ್ತಾಡಿ ಟಯರ್ಡ್ ಆಗಿತ್ತು. ಬಿಸಿ ಬಿಸಿ ತಿಂದಿದ ತಕ್ಷಣ ಒಳ್ಳೆ ನಿದ್ರೆ ಕೂಡ ಬಂತು. ವಿಕ್ಕಿ ಬಬ್ಬನು ಅಷ್ಟೇ, ಅವ್ರಿಗೆ ಇನ್ನೂ ಎದ್ದು ಜೊತೆಗೆ ಆಟ ಆಡೋ ಮೂಡಲ್ಲೇ ಇದ್ದರು. ಒಂಬತ್ತು ಗಂಟೆ ಆಗಿಬಿಟ್ಟಿದೆ. ನಾನು ಹೇಳ್ತಾ ಇದ್ದೆ ಬೇಗ ತಿಂದು ಬೇಗ ಮಲ್ಕೊಂಡ್ರೆ ಸರಿ, ಮತ್ತೆ ಬೆಳಿಗ್ಗೆ ಬೇಗ ಎಬ್ಬರಿಸ್ತೀನಿ ಅಂತ. ಮತ್ತು ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ರಾತ್ರಿ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ಸುಮಾರು ಜನ ಏನು ತೊಗೊಂಡ್ರಿ ತೋರಿಸಿ ಸ ಅರ್ಧಂಬರ್ಧ ಹೇಳ್ತೀರಾ ಅಂತಲೂ ಕೂಡ ಹೇಳ್ತೀರಾ ನನಗೆ, ಹಾಗಾಗಿ ತೋರಿಸೋಣ ಅಂತ ನಾನು ಈ ಸತಿ ಡ್ರೆಸ್ನ ಶಾಪ್ ಮಾಡಿದೆ ಅಂತಲೇ ಹೇಳ್ಬೋದು. ಇದು ಒಂದು ಪರ್ಪಲ್ ಕಾಟ್ ಸೆಟ್ ಥರ ಪಟಿಯಾಲ ಪ್ಯಾಂಟ್ ಬರುತ್ತೆ, ಈ ಥರ ಡ್ರೆಸ್ಸು ಈ ಥರನೇ ಇದೆ, ಎಂಬ್ರಾಯ್ಡ್ರಿ ಫುಲ್ಲು. ಮತ್ತು ಇದೊಂದು ಡ್ರೆಸ್ ತೊಗೊಂಡೆ, ಇದು ವಿತ್ ಕಾಲರ್ ಇರೋಂಥ ಡ್ರೆಸ್ಸು. ಇದು ಪಿಸ್ತಾ ಗ್ರೀನ್ಗೆ ಪಿಂಕ್ ವೇಲ್ ಮತ್ತು ಪಿಂಕ್ ಪಿಂಕ್ ಅಲ್ಲ ಆ್ಯಕ್ಚುಲಿ ಪಿಸ್ತಾ ಕಲರ ಪ್ಯಾಂಟ್, ಪಟಿಯಾಲ ಪ್ಯಾಂಟ್ ಬಂದಿದೆ. ತುಂಬ ಯುನಿಕ್ ಆಗಿದೆ ಅಂತ ಅನ್ನಿಸ್ತು. ಈ ಪ್ಯಾಟ್ರನಲ್ಲಿ ನನ್ನ ಹತ್ರ ಡ್ರೆಸ್ ಇರಲಿಲ್ಲ. ಸೊ ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ತೊಗೊಂಡಿದ್ದೀನಿ. ಆಮೇಲೆ ಇದ್ರ ಜೊತೆ ಒಂದು ಕನಕಾಂಬರ ಕಲರ್ ಡ್ರೆಸ್ ಒಂದು ತೋರಿಸಿದ್ರು, ಮೂರು ಡ್ರೆಸ್ಸು, ಅದು ತುಂಬ ಇಷ್ಟ ಆಗಿತ್ತು. ಬಟ್ ಎಲ್ಲ ಒಂದೇ ಪ್ಯಾಟ್ರನ್ ಆಗಿಬಿಡುತ್ತೆ. ರೆಗ್ಯುಲರಾಗಿ ಜಾಸ್ತಿ ಗೌನ್ಸ್ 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 ಅಂತ ತಗೋತಾ ಇದ್ದೆ. ಬಟ್ ಈ ಥರ ಕಾರ್ಡ್ ಸೆಟ್ಟಲ್ಲಿ ತೊಗೊಳ್ಳೋಣ, ವಿತ್ ವೇಲ್ ಪ್ಯಾಂಟ್ ಇರೋಂಥದ್ದು ತೆಗೊ ತೊಗೊಳ್ಳೋಣ ಅಂತ. ಇದು ತ್ರೀ ಫೋರ್ತ್ ಸ್ಲೀವ್ಸ್ ಇದೆ. ಸೊ ನನಗಿದು ತ್ರೀ ಫೋರ್ತ್ ಸ್ಲೀವ್ಸ್ ಬೇಡ, ಸ್ವಲ್ಪ ತೆಗೆಸ್ಬಿಟ್ಟು ಶಾರ್ಟ್ ಮಾಡಿಸೋಣ, ಕಪ್ಸ್ ಎಲ್ಲ ರಿಮೂವ್ ಮಾಡಿಸೋಣ, ಆಲ್ಟ್ರ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಅಷ್ಟೇ, ಇದು ಸ್ಲೀವ್ಲೆಸ್ ಇದೆ, ಇದ್ರದ್ದು ಕ್ಲಾತ್ ಇದೆ. ನಾನು ಸ್ಲೀವ್ಲೆಸ್ ಎಲ್ಲ ಹಾಕ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಗೈಸ್. ಇದ್ರದ್ದು ಸ್ಲೀವ್ಸು ಜಾಯಿನ್ ಮಾಡಬೇಕು, ಕಪ್ಸು ರಿಮೂವ್ ಮಾಡಿಸ್ಬೇಕು. ಹಾಕ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಹತ್ರ ತೋರಿಸ್ತೀನಿ ಹೇಗೆ ಬಂದಿದೆ ಏನು ಎತ್ತ ಅಂತ ಅಂದ್ಬಿಟ್ಟು. ವಿಕ್ಕಿ ಸ್ವಲ್ಪ ನೈಟ್ ವೇರ್ಗಳನ್ನ ತೊಗೊಂಡ. ಅವನದು ಬರ್ತಡೇ ಇದೆ ಸೆಪ್ಟೆಂಬರ್ ಫಸ್ಟ್ಗೆ. ಅವ್ನ ಬರ್ತಡೇ ಶಾಪಿಂಗ್, ಅವನಿನ್ನೂ ಬಟ್ಟೆ ತೊಗೊಂಡಿಲ್ಲ ಶಾಪ್ಗೆ. ಮೀನ್ಸ್ ಅಂದರೆ ಹಬ್ಬಕ್ಕೆ ಒಂದು ಸಿಂಪಲಾಗಿ ಟೀ ಶರ್ಟು ಪ್ಯಾಂಟ್ ತೊಗೊಂಡ. ಅವನಿಗಿನ್ನ ಯಾವ್ಯಾವುದೋ ಪ್ಯಾಂಟ್ ಬೇಕಂತೆ, ಆಮೇಲೆ ಏನಂತಾರೆ ಅದಕ್ಕೆ, Double sizes loose loose T shirts ಬೇಕಂತೆ, ಓವರ್ ಸೈಜ್ ಟಿ ಶರ್ಟ್ ಬೇಕಂತೆ, ಜೊತೆಗೆ ಯಾವುದೋ ಶೂಸ್ ಬೇಕಂತೆ. ನೈಟ್ ವೇರ್ಗಳು ತೊಗೊಂಡ. ಸೊ ನಾನು ಸ್ವಲ್ಪ ನೈಟ್ ಪ್ಯಾಂಟ್ಗಳೆಲ್ಲ ಬೇಕಿತ್ತು, ಅದು ಕೂಡ ಶಾಪ್ ಮಾಡಿದೆ. ಇದು ಚಾರು ಬಟ್ಟೆ ನೀವು ನೋಡಿದ್ದೀರಾ. ಸೊ ಈ ರೀತಿ ಅವಳ ಹತ್ರ ಇರಲಿಲ್ಲ. ಲಂಗ ಬ್ಲೌಸ್ ಥರನೂ ಆಗುತ್ತೆ, ಲೆಹಂಗಾ ಥರನೂ ಆಗುತ್ತೆ. ಇದು ವೇಲು ತುಂಬ ಚೆನ್ನಾಗಿದೆ, ಆಮೇಲೆ ಮೆಟೀರಿಯಲ್ ತುಂಬ ಚೆನ್ನಾಗಿದೆ. ಚುಚ್ಚೋಂಥದ್ದು, ಇರಿಟೇಷನ್ ಆಗೋಂಥದ್ದು ಆ ಥರದ್ದೆಲ್ಲ ಏನಿಲ್ಲ. ಒಳಗಡೆ ಕ್ಯಾನ್ವಾಸ್ ಬಟ್ಟೆ, ಬಟ್ಟೆ ಚೆನ್ನಾಗಿದೆ ಆ್ಯಕ್ಚುಲಿ, ಅದಕ್ಕೆ ತೊಗೊಂಡಿದ್ದಂಥದ್ದು. ಸೊ ನನಗೆ ನಿನ್ನೆ ನಿಜಕ್ಕೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಈಗ ವ್ಲಾಗ್ನ ಕಂಟಿನ್ಯೂ ಮಾಡಿ ತೋರಿಸ್ಬಿಡೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಇದಾಗಿತ್ತು ನಮ್ಮ ಗೌರಿ ಹಬ್ಬದ ಶಾಪಿಂಗ್ ವ್ಲಾಗ್. ವ್ಲಾಗ್ ಹೇಗಿತ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಶೋ ಸಮ್ ಲವ್ ಅಂತ ಹೇಳ್ತಾ thank you for watching, keep supporting me. Next ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. Tata, bye bye, see you. ಯಾವ ಥರ ವೀಡಿಯೋ ಬೇಕು ಅಂತ ನನಗೆ ಕಮೆಂಟ್ ಮಾಡಿ. Okay, take care, love you, bye.